ಎಲ್ಲರಿಗೂ ಜೈ ಹಿಂದ್. Prince Bahaddur ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, SSC GD constable 2024ನೇ ಬ್ಯಾಚಿಗೆ ಟೋಟಲ್ 26,146 ಹುದ್ದೆಗಳಿಗೆ ಅಪ್ಲಿಕೇಶನ್ ಕರೆದಿದ್ದಾರೆ ಅಂತ ನಿಮಗೆಲ್ಲ ಗೊತ್ತೈತಿ. ಆದ್ರೆ ಭಾಳಷ್ಟು ಜನಕ್ಕೆ ಕ್ವಶನ್ ಪೇಪರ್ ಪ್ಯಾಟರ್ನ್ ಏನ, ಎಕ್ಸಾಮ್ ಸಿಲೆಬಸ್ ಏನ, ಎಕ್ಸಾಮ್ ಯಾವ ರೀತಿ ಇರುತ್ತಂತ ಡೌಟ್ ಒಳಗಿರ್ತೀರಿ. ಆ ಡೌಟ್ನ ಕ್ಲಿಯರ್ ಮಾಡೋಕೆ ಈ ವಿಡಿಯೋ ಮಾಡ್ತಿದ್ದೀನಿ. ವಿಡಿಯೋ ಭಾಳ ಇಂಪಾರ್ಟೆಂಟ್ ಐತಿ, ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ಕೊನೆವರೆಗೂ ನೋಡ್ರಿ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡೋದನ್ನ ಮರೆಯಕ್ಕೆ ಹೋಗ್ಬೇಡ್ರಿ. ವಿಡಿಯೋ ಶುರು ಮಾಡ್ತೀನಿ ಬರ್ರಿ. ಎಕ್ಸಾಮ್ ನಿಮಗೆ ಕಂಪ್ಯೂಟರ್ ಬೇಸ್ ಎಕ್ಸಾಮ್ ಇರುತ್ತಾ, online exam, objective type, multiple choice ಅಂತೇಳಿ ಒಂದು ಕ್ವಶನ್ಕ ನಾಲ್ಕು ಆಪ್ಷನ್ಸ್ ಇರ್ತಾವ. ಕಂಪ್ಯೂಟರ್ ಬೇಸ್ ಎಕ್ಸಾಮ್ ನೋಟಿಫಿಕೇಶನ್ ಒಳಗೆ ಕೊಟ್ಟಿದ್ದಾರ, 2024 ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳು ಎಕ್ಸಾಮ್ ನಡೀತಂತ ಕೊಟ್ಟಿದ್ದಾರ. ಆ ಎಕ್ಸಾಮ್ ಒಳಗೆ ನಿಮ್ಗೆ ಒಂದು ಎಕ್ಸಾಮ್ ಇರುತ್ತಾ, 80 ಕ್ವಶನ್ ಬರ್ತಾವ, 160 ಮಾರ್ಕ್ಸಿಂದ ಇರುತ್ತಾ, 60 ನಿಮಿಷ ಟೈಮ್ ಇರುತ್ತಾ, 0.25 ನೆಗೆಟಿವ್ ಮಾರ್ಕಿಂಗ್ ಇರುತ್ತಾ. ಅಂದ್ರೆ ನೀವು ಹಾಕಿರುವಂಥ ನಾಲ್ಕು ತಪ್ಪಾದ ಉತ್ತರಗಳಿಗೆ ಒಂದು ಮಾರ್ಕನ್ನು ಕಳ್ಕೊಂತೀರಿ. ಇದು 0.25 ನೆಗೆಟಿವ್ ಮಾರ್ಕ. ಒಂದು ಕ್ವಶನ್ಕ 2 ಮಾರ್ಕ್ಸ್ ಇರ್ತಾವ. ಅಂದ್ರೆ 80 ಕ್ವಶನ್ಕ 160 ಮಾರ್ಕ್ಸ್ ಅಂತಂದ್ರೆ ಒಂದು ಕ್ವಶನ್ಕ 2 ಮಾರ್ಕ್ಸ್. ಎಕ್ಸಾಮ್ ನಿಮಗೆ ಟೋಟಲ್ ಆಗಿ ಕನ್ನಡ, ಇಂಗ್ಲೀಷ್, ಹಿಂದಿ, ತಮಿಳು, ಮಲಯಾಳಂ ಈ ರೀತಿ ಒಟ್ಟು 13 ಸ್ಥಳೀಯ ಭಾಷೆ ಒಳಗೆ ಎಕ್ಸಾಮ್ ನಡೀತಾ. ಕನ್ನಡ ಭಾಷೆಯನ್ನು ಸೇರಿಸಿ 13 ಭಾಷೆ ಒಳಗೆ ಎಕ್ಸಾಮ್ ನಡೀತಾ. ಎಕ್ಸಾಮ್ ಒಳಗೆ ನಿಮಗೆ ನಾಲ್ಕು ಪಾರ್ಟ್ ಬರ್ತಾವ. ಆ ಪಾರ್ಟ್ ಯಾವ್ಯಾವಪ್ಪ ಅಂತಂದ್ರೆ, A part general intelligence and reasoning ಅಂತೇಳಿ 20 ಕ್ವಶನ್ ಬರ್ತಾವ, 40 ಮಾರ್ಕ್ಸ್ದ. Next B part general knowledge and general awareness ಅಂತೇಳಿ 20 ಕ್ವಶನ್ ಬರ್ತಾವ, 40 ಮಾರ್ಕ್ಸಿಂದ. ಮೂರನೇ part C part elementary mathematics ಅಂತೇಳಿ, ಪ್ರಾಥಮಿಕ ಗಣಿತ ಅಂತೇಳಿ, ಇದ್ರೊಳಗೆ ನಿಮ್ಗೆ 20 ಕ್ವಶನ್ ಬರ್ತಾವ, 40 ಮಾರ್ಕ್ಸಿಂದ ಇರುತ್ತೆ. ನಾಲ್ಕನೇ ಭಾಗ ಇಂಗ್ಲೀಷ್ ಅಥವಾ ಹಿಂದಿ ಲ್ಯಾಂಗ್ವೇಜ್ ಬರುತ್ತಾ, ಅದ್ರೊಳಗೆ ನಿಮ್ಗೆ 20 ಕ್ವಶನ್ ಬರ್ತಾವ, 40 ಮಾರ್ಕ್ಸಿಂದ ಇರುತ್ತೆ. ಟೋಟಲ್ ನಿಮ್ಗೆ 80 ಕ್ವಶನ್ ಬರ್ತಾವ ಎಕ್ಸಾಮ್ ಒಳಗೆ, 160 ಮಾರ್ಕ್ಸಿಂದ ಇರುತ್ತೆ, 60 ನಿಮಿಷ ಟೈಮ್ ಇರುತ್ತೆ, 0.25 ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ, ಒಂದು ಕ್ವಶನ್ಗೆ 2 ಮಾರ್ಕ್ಸ್ ಅದಾವ. ಕನ್ನಡ, ಇಂಗ್ಲೀಷ್, ಹಿಂದಿ, ತೆಲುಗು, ಮಲಯಾಳಂ ಈ ರೀತಿ ಒಟ್ಟು 13 ಭಾಷೆ ಒಳಗೆ ಎಕ್ಸಾಮ್ ನಡೀತಾವ, ಕನ್ನಡ ಭಾಷೆಯನ್ನು ಸೇರಿ. ಎಕ್ಸಾಮ 10th level ಒಳಗೆ ಇರುತ್ತಂತ ನೋಟಿಫಿಕೇಶನ್ ಒಳಗೆ ಕೊಟ್ಟಿದ್ದಾರೆ. ನೆನಪಿರಲಿ, ಭಯ ಪಡೋ ಅವಶ್ಯಕತೆ ಇಲ್ಲ. ಎಕ್ಸಾಮ ಮ್ಯಾಟ್ರಿಕ್ಯುಲೇಷನ್ 10th level ಒಳಗೆ ಎಕ್ಸಾಮ್ ಇರುತ್ತಾ. ಅಂದ್ರೆ ಪ್ರೈಮರಿಯಿಂದ 10thವರೆಗೂ ಏನೇನು ಕಲ್ತಿರಲ್ಲ, maths, mental ability, history, geography, science, political, ಈ ರೀತಿ ನಿಮಗೆ 10th level ಒಳಗೆ ಎಕ್ಸಾಮ್ ನಡೆಯುತ್ತೆ. ನೋಟಿಫಿಕೇಶನ್ ಒಳಗೆ ಕೊಟ್ಟಿದ್ದಾರ, ನೋಡ್ಕೋರಿ. Next exam syllabus. Exam ಒಳಗೆ ನಾಲ್ಕು ಪಾರ್ಟ್ ಬರ್ತಾವಂತ ಗೊತ್ತಾಯ್ತು. ಆ ಪಾರ್ಟ್ ಒಳಗೆ first part general intelligence and reasoning. Notification ಒಳಗೆ ಸಿಲೆಬಸ್ ಇಂಗ್ಲೀಷ್ ಒಳಗೆ ಕೊಟ್ಟಿದ್ದಾರ, ಎಕ್ಸಾಮ್ ಕನ್ನಡದೊಳಗೆ ಐತಿ. ಅರ್ಥ ಆಗ್ಲಿಲ್ಲಪ್ಪ ಅಂತಂದ್ರೆ ಇಂಗ್ಲೀಷ್ ಒಳಗೂ ಕೊಡ್ತೀನಿ, ಕನ್ನಡದೊಳಗೂ ಹೇಳ್ಕೊಂತ ಹೋಗ್ತೀನಿ, ನೋಡ್ಕೊಂತ ಹೋಗ್ರಿ ಡಿಸ್ಪ್ಲೇ ಮೇಲೆ.
ಫಸ್ಟ್ಗೆ A part general intelligence and reasoning ಅಂತೇಳಿ. ಇದ್ರೊಳಗೆ ನಿಮ್ಗೆ analogies, similarities, differences, spatial visualisation, spatial orientation, visual memory, observation, relationship concepts, arithmetical reasoning, figural classification, arithmetic number series, non verbal series, coding and decoding. ಇದು ನಿಮಗೆ ಅರ್ಥ ಆಗ್ಲಿಲ್ಲಪ್ಪ ಅಂತಂದ್ರೆ ಕನ್ನಡದೊಳಗನು ಹೇಳ್ಕೊಂತ ಹೋಗ್ತೀನಿ, ಡಿಸ್ಪ್ಲೇ ಮೇಲೆ ಶೋ ಮಾಡ್ತೀನಿ ನೋಡ್ರಿ. ಸಾದೃಶ್ಯಗಳ, ಹೋಲಿಕೆ ಮತ್ತು ವ್ಯತ್ಯಾಸಗಳ, ಪ್ರಾದೇಶಿಕ ದೃಷ್ಟಿಕರಣ, ಪ್ರಾದೇಶಿಕ ದೃಷ್ಟಿಕೋನ, ದೃಶ್ಯ ಸ್ಮರಣೆ, ಅಂಕಗಣಿತ, ಸಂಖ್ಯಾ ಸರಣಿ, ತಾರ್ಕಿಕ ಮತ್ತು ಸಾಂಕೇತಿಕ ವರ್ಗೀಕರಣ, ಸರಣಿಗಳ, ಕೋಡಿಂಗ ಡಿಕೋಡಿಂಗ. ಈ ಪಾರ್ಟ್ ಒಳಗೆ ಟೋಟಲ್ ನಿಮ್ಗೆ ಮೆಂಟಲ್ ಎಬಿಲಿಟಿ ಬಗ್ಗೆ ಕೇಳ್ತಾರ. ನೆಕ್ಸ್ಟ್ ಬಿ ಪಾರ್ಟ್ ಯಾವುದಪ್ಪ ಅಂತಂದ್ರೆ general knowledge and general awareness, ಸಾಮಾನ್ಯ ಜ್ಞಾನ ಮತ್ತು ಸಾಮಾನ್ಯ ಅರಿವು. ಇದ್ರ ಬಗ್ಗೆ ಸಿಲೆಬಸ್ ನಿಮಗೆ ನೋಟಿಫಿಕೇಶನ್ ಒಳಗೆ ಕೊಟ್ಟಿದ್ದಾರ. ಸಿಲೆಬಸ್ ನಿಮಗೆ ಇಂಗ್ಲೀಷ್ ಒಳಗೂ ಹೇಳ್ಕೊಂತ ಹೋಗ್ತೀನಿ, ಡಿಸ್ಪ್ಲೇ ಮೇಲೆ ಶೋ ಮಾಡ್ಕೊಂತ ಹೋಗ್ತೀನಿ, ಕನ್ನಡದೊಳಗೂ ಹೇಳ್ಕೊಂತ ಹೋಗ್ತೀನಿ ನೋಡ್ರಿ. Current events, sports, history, culture, geography, economic scheme, general polity, Indian constitution ಮತ್ತು ಸೈಂಟಿಫಿಕ್ ರಿಸರ್ಚ್. ಈ ವಿಷಯದ ಬಗ್ಗೆ ನಿಮ್ಗೆ ಕ್ವಶನ್ ಕೇಳ್ತಾರ. ನಿಮಗೆ ಅರ್ಥ ಆಗ್ಲಿಲ್ಲ ಅಂತಂದ್ರೆ ಕನ್ನಡದೊಳಗೆ ಹೇಳ್ಕೊಂತ ಹೋಗ್ತೀನಿ, ಡಿಸ್ಪ್ಲೇ ಮೇಲೆ ಶೋ ಮಾಡ್ತೀನಿ, ನೋಡ್ಕೊಂತ ಹೋಗ್ರಿ. ಈ ಘಟಕವು ಅಭ್ಯರ್ಥಿಯ ಜನರಲ್ ಅನ್ನು ಪರೀಕ್ಷಿಸುವ ಗುರಿಯನ್ನು ಹೊಂದಿದೆ. ಅವನ ಸುತ್ತಮುತ್ತಲಿನ ಪರಿಸರದ ಅರಿವು ಪ್ರಶ್ನೆಗಳನ್ನು ಇರ್ತವ. ಪ್ರಚಲಿತ ಘಟನೆಗಳ ಅಂಥವುಗಳ ಜ್ಞಾನವನ್ನು ಪರೀಕ್ಷಿಸಲು ವಿನ್ಯಾಸಗೊಳಿಸಲಾಗಿದೆ. ಅವರ ದೈನಂದಿನ ವೀಕ್ಷಣೆಗಳ, ಅನುಭವದ ವಿಷಯಗಳ, ವೈಜ್ಞಾನಿಕ ಅಂಶಗಳ, ಭಾರತ ಮತ್ತು ಅದರ ನೆರೆ ರಾಷ್ಟ್ರಗಳ ಬಗ್ಗೆ, ವಿಶೇಷವಾಗಿ ಕ್ರೀಡೆ, ಇತಿಹಾಸ, ಸಂಸ್ಕೃತಿ, ಭೂಗೋಳಶಾಸ್ತ್ರ, ಆರ್ಥಿಕ ದೃಶ್ಯ, ಸಾಮಾನ್ಯ ರಾಜಕೀಯ, ಭಾರತೀಯ ಸಂವಿಧಾನ ಮತ್ತು ವೈಜ್ಞಾನಿಕ ಸಂಶೋಧನೆಗಳು. ಈ ವಿಷಯದೊಳಗೆ ನಿಮ್ಗೆ ಟೋಟಲ್ GK cover ಆಗುತ್ತಾ. ನೋಟಿಫಿಕೇಶನ್ ಒಳಗೆ ಕೊಟ್ಟಿರುವಂಥ ಸಿಲೆಬಸ್ಸನ್ನು ಇಷ್ಟೇ ಇಷ್ಟು ಕವರ್ ಮಾಡ್ಕೋರಿ. ನೆಕ್ಸ್ಟ್ ನಿಮ್ಗೆ ಸಿ ಪಾರ್ಟ್ ಎಲಿಮೆಂಟ್ರಿ ಮ್ಯಾಥಮೆಟಿಕ್ಸ್, ಪ್ರಾಥಮಿಕ ಗಣಿತ. ನೋಟಿಫಿಕೇಶನ್ ಒಳಗೆ ಇಂಗ್ಲೀಷ್ ಒಳಗೆ ಕೊಟ್ಟಿದ್ದಾರ, ಹೇಳ್ಕೊಂತ ಹೋಗ್ತೀನಿ ನೋಡ್ರಿ. Number systems, decimals, fractions, relationship between numbers, percentage, fundamental arithmetical operations, averages, ratio and proportion, interest, profit and loss, discount, mensuration, time and distance, ratio and time ಮತ್ತು ಟೈಮ್ ಆ್ಯಂಡ್ ವರ್ಕ್. ಈ ರೀತಿ ನಿಮಗೆ ಕ್ವಶನ್ ಬರ್ತಾವ. ಅದನ್ನು ಕನ್ನಡದೊಳಗೆ ಹೇಳ್ಕೊಂತ ಹೋಗ್ತೀನಿ ನೋಡ್ರಿ. ಸಂಖ್ಯಾ ವ್ಯವಸ್ಥೆಗಳು, ಪೂರ್ಣ ಸಂಖ್ಯೆಗಳು, ದಶಮಾಂಶಗಳು, ಭಿನ್ನರಾಶಿಗಳು, ಸಂಖ್ಯೆಗಳ ನಡುವಿನ ಸಂಬಂಧ, ಮೂಲಭೂತ ಅಂಕಗಣಿತ, ಶೇಕಡಾವಾರು, ಅನುಪಾತ ಮತ್ತು ಸಮಾನುಪಾತ, ಸರಾಸರಿ, ಬಡ್ಡಿ, ಲಾಭ ಮತ್ತು ನಷ್ಟ, ರಿಯಾಯಿತಿ, ಮಾಪನ, ಸಮಯ ಮತ್ತು ದೂರ, ಅನುಪಾತ ಮತ್ತು ಸಮಯ, ಸಮಯ ಮತ್ತು ಕೆಲಸ. ಈ ರೀತಿ ನಿಮಗೆ ಮ್ಯಾಥ್ಸ್ ಬರುತ್ತಾ. ಟೋಟಲ್ ನಿಮಗೆ ಪ್ರೈಮರಿಯಿಂದ ಹೈಸ್ಕೂಲ್ವರೆಗೂ ಏನೇನು ಮ್ಯಾಥ್ಸ್ ಕಲ್ತಿರಲ್ಲ ಅದೇ ವಿಷಯದ ಬಗ್ಗೆ ಕ್ವಶನ್ ಕೇಳ್ತಾರ. ಎಕ್ಸಾಮ್ ಈಸಿ ಆಗಿರುತ್ತಾ, ಓದ್ದವರಿಗೆ ಪ್ರಾಕ್ಟೀಸ್ ಮಾಡ್ರಿ.
ನೆಕ್ಸ್ಟ್ ನಾಲ್ಕನೇ ಭಾಗ ಇಂಗ್ಲೀಷ್ ಅಥವಾ ಹಿಂದಿ. ಇದ್ರೊಳಗೆ ನಿಮ್ಗೆ ಇಂಗ್ಲೀಷ್ ಈಸಿ ಅನ್ಸಿದ್ರೆ ಇಂಗ್ಲೀಷ್ ಭಾಷೆನ ಆಯ್ಕೆ ಮಾಡ್ಕೋರಿ, ಹಿಂದಿ ಈಸಿ ಅನ್ಸಿದ್ರೆ ಹಿಂದಿ ಭಾಷೆನ ಆಯ್ಕೆ ಮಾಡ್ಕೋರಿ. ಈ ವಿಷಯದೊಳಗೆ ನಿಮ್ಗೆ ಇಂಗ್ಲೀಷ್ ಅಥವಾ ಹಿಂದಿ ಯಾವುದೇ ಭಾಷೆ ಆಯ್ಕೆ ಮಾಡ್ಕೋರಿ. ಎರಡೂ ಭಾಷೆಯೊಳಗೆ ನೀವು ಆಯ್ಕೆ ಮಾಡ್ಕೊಂಡ್ರೆ ವಿಷಯದ ಬಗ್ಗೆ ಮೂಲ ಗ್ರಹಿಕೆ, ಬೇಸಿಕ್ ಕಾಂಪ್ರಹೆನ್ಷನ್ ಬಗ್ಗೆ ಕೇಳ್ತಾರ. ಅಂದ್ರೆ grammar, sentence create, grammar, synonyms, antonyms, opposite word, verbs, adverbs, ಈ ರೀತಿ ಟೋಟಲ್ ಆಗಿ ನಿಮಗೆ ಗ್ರಾಮರ್ ಬಗ್ಗೆ ಕೇಳ್ತಾರ. ಮ್ಯಾಥ್ಸ ಮೆಂಟಲಿಟಿಗೋಸ್ಕರ ನಿಮ್ಗೆ ಒಂದು ಒಳ್ಳೆ ಬುಕ್ಕನ್ನು ರೆಫರ್ ಮಾಡ್ತೀನಿ. ಯಾವ ಬುಕ್ಕಪ್ಪ ಅಂತಂದ್ರೆ ಸ್ಪರ್ಧಾ ಚೈತ್ರ, GTS ಪ್ರಕಾಶನ. ಡಿಸ್ಪ್ಲೇ ಮೇಲೆ ಶೋ ಮಾಡತ್ತೀನಿ, ನೋಡ್ಕೋರಿ. ಈ ಬುಕ್ ಒಳಗೆ ನಿಮಗೆ ಸರಳ ರೀತಿಯೊಳಗೆ ಬಿಡಿಸಿ ಕೊಟ್ಟಿದಾರ. ಈ ಬುಕ್ ನಿಮಗೆ Bijapur ಒಳಗೆ ಪ್ರಗತಿ ಬುಕ್ ಸ್ಟಾಲ್ ಒಳಗೆ ಸಿಗುತ್ತಾ, ಅದರ್ವೈಸ್ ಬೇರೆ ಬುಕ್ ಸ್ಟಾಲ್ ಒಳಗೆ ಸಿಗುತ್ತೆ ಇಲ್ಲ ಗೊತ್ತಿಲ್ಲ. ಪ್ರಯತ್ನ ಮಾಡ್ರಿ. ಸ್ಪರ್ಧಾ ಚೈತ್ರ GTS ಪ್ರಕಾಶನ ಅಂತೇಳಿ ಡಿಸ್ಪ್ಲೇ ಮೇಲೆ ಇನ್ನೊಂದ್ಸಲ ಶೋ ಮಾಡ್ತೀನಿ, ನೋಡ್ಕೋರಿ. ಈ ಬುಕ್ಕನ್ನು ತಗೊಳ್ರಿ ಮ್ಯಾಥ್ಸ ಮತ್ತು ಮೆಂಟಲ್ ಅಬಿಲಿಟಿಗೋಸ್ಕರ. ಇದೊಂದೇ ಬುಕ್ ರೆಫರ್ ಮಾಡಕ್ಕೆ ಹೋಗ್ಬೇಡ್ರಿ, ಜಸ್ಟ್ ಮ್ಯಾಥ್ಸ ಮೆಂಟಲ್ ಅಬಿಲಿಟಿಗೋಸ್ಕರ ಈ ಬುಕ್ಕನ್ನು ರೆಫರ್ ಮಾಡ್ರಿ. GK ಸಲುವಾಗಿ ಮಾರ್ಕೆಟ್ ಒಳಗೆ ಸಿಕ್ಕಾಪಟ್ಟೆ ಬುಕ್ ಸಿಗ್ತಾವ. Ssc gd constable 2024 ಕನ್ನಡದೊಳಗೆ exam ಅಂತೇಳಿ ಯಾವ್ಯಾವ ಬರ್ತಾವ. ಆದರೂ ಫ್ಲಿಪ್ಕಾರ್ಟ್ ಒಳಗೆ ಅವೈಲೇಬಲ್ ಐತಿ. ಇದೊಂದು ಬುಕ್ಕನ್ನು ತಗೋರಿ. ಬುಕ್ಸ್ ತಗೋರಿ, ಆದ್ರೆ ಒಂದೇ ಒಂದು ಬುಕ್ಕನ್ನು ಡಿಪೆಂಡ್ ಆಗಿ ಓದಕ್ಕೆ ಹೋಗ್ಬೇಡ್ರಿ. ಎಲ್ಲ ರೀತಿಯಿಂದ ಓದ್ಕೋರಿ. ಇಲ್ಲಿವರೆಗೂ ಸಿಲೆಬಸ್ ಒಳಗೆ ಏನು ಹೇಳಿದಿನಲ್ಲ, ಏನು ಕೊಟ್ಟಿದ್ದಾರಲ್ಲ, ಅದನ್ನು ಮಾತ್ರ ನೀವು ಪರ್ಫೆಕ್ಟ್ ಆದ್ರೆ ಸಾಕು, ಎಕ್ಸಾಮ್ ಕ್ವಾಲಿಫೈ ಆಗ್ತೀರಿ. ನೆಕ್ಸ್ಟ್ NCC ಅವರಿಗೆ ಕೆಲವೊಂದಿಷ್ಟು ಬೋನಸ್ ಮಾರ್ಕ್ಸ್ ಅನ್ನ ಅದಾವ. ಯಾವ್ಯಾವ ಸರ್ಟಿಫಿಕೇಟ್ ಇದ್ದವ್ರಿಗೆ ಎಷ್ಟೆಷ್ಟು ಮಾರ್ಕ್ಸ್ ಅಂತ ಹೇಳ್ತೀನಿ ಕೇಳ್ರಿ. NCC A certificate ಇದ್ರ 2% ಬೋನಸ್ ಮಾರ್ಕ್ಸನ್ನು ಕೊಡ್ತಾರ. ಅದೇ ನಿಮ್ಮ ಹತ್ರ NCC B certificate ಇದ್ರ 3% ಬೋನಸ್ ಮಾರ್ಕ್ಸನ್ನು ಕೊಡ್ತಾರ. ಅದೇ ನಿಮ್ಮ ಹತ್ರ NCC C certificate ಇತ್ತಪ್ಪ ಅಂತಂದ್ರೆ ನಿಮಗೆ 5% ಬೋನಸ್ ಮಾರ್ಕ್ಸನ್ನು ಸಿಗ್ತಾವ. ನೆಕ್ಸ್ಟ್ ಎಕ್ಸಾಮ್ ಸೆಂಟರ್. ಟೋಟಲ್ ಕರ್ನಾಟಕದೊಳಗೆ 8 ಎಕ್ಸಾಮ್ ಸೆಂಟರ್ ಅದಾವ. ಯಾವ್ಯಾವಪ್ಪ ಅಂತಂದ್ರೆ ಬೆಂಗಳೂರು, ಬೆಳಗಾವಿ, ಕಲಬುರಗಿ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಹುಬ್ಬಳ್ಳಿ, ಉಡುಪಿ. ಈ ರೀತಿ ನಿಮಗೆ ಕರ್ನಾಟಕದೊಳಗೆ 8 ಎಕ್ಸಾಮ್ ಸೆಂಟರ್ ಅದಾವ. ಅದ್ರೊಳಗೆ ನಿಮಗೆ ಹತ್ತಿರವಾದಂಥ ಯಾವುದಾದ್ರೂ 3 ಎಕ್ಸಾಮ್ ಸೆಂಟರ್ನ ಆಯ್ಕೆ ಮಾಡ್ಕೋಬಹುದು. ಮಾಹಿತಿಯನ್ನು ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡ್ರಿ. ಈ ಮಾಹಿತಿಯನ್ನು ನಿಮ್ಗೆ ಏನಾರ ಕಡಿಮೆ ಅನ್ಸುತ್ತಾ, ಇನ್ನೂ ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂತ ಅನ್ಸಿದ್ರೆ, ಏನಾರ ಡೌಟ್ಸ್ ಇತ್ತಪ್ಪ ಅಂತಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಬಂದು ಕಮೆಂಟ್ ಮಾಡಿ ಕ್ವಶನ್ ಕೇಳ್ಬೋದು, ಉತ್ತರಿಸ್ತೀನಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿರಿ, ಅವರಿಗೂ ಗೊತ್ತಾಗಲಿ question paper ಪ್ಯಾಟರ್ನ್ ಏನ, exam syllabus ಏನ, ಎಕ್ಸಾಮ್ ಯಾವ ರೀತಿ ಇರುತ್ತಂತ ಅವರಿಗೂ ಕೂಡ ಗೊತ್ತಾಗಲಿ. ಅವರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿರಿ. ಇದೇ ರೀತಿ ಹೆಚ್ಚಿನ ಮತ್ತು ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಕ್ಕೆ ಹೋಗ್ಬೇಡ್ರಿ. ಎಲ್ಲರಿಗೂ ಒಳ್ಳೇದಾಗಲಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಕ್ಕೆ ಹೋಗ್ಬೇಡ್ರಿ. ಇದೇ ರೀತಿ ಹೆಚ್ಚು ಹೆಚ್ಚಿನ ಮಾಹಿತಿನ ಪಡ್ಕೊತಾ ಇರ್ರಿ. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಹಿಂದ್.